ಶ್ರೀರಾಮ ಏನು ಬಿಜೆಪಿಯವರ ಮನೆ ಆಸ್ತಿನ? ಈ ಒಂದು ಪ್ರಶ್ನೆ ಕೇಳಿರುವಂತವರು ಡಿಸಿಎಂ DK Shivakumar. ಇವತ್ತು ಮಾತನಾಡ್ತಾ ಈ ಪ್ರಶ್ನೆಯನ್ನ ಬಿಜೆಪಿಯವರಿಗೆ ಕೇಳಿದ್ದಾರೆ ಡಿಸಿಎಂ. ಶ್ರೀರಾಮ ಏನ್ ಬಿಜೆಪಿಯವರ ಮನೆ ಆಸ್ತಿನ? ಬಿಜೆಪಿ ನಾಯಕರ ವಿರುದ್ಧ ಡಿಸಿಎಂ ಡಿಕೆ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯ ಹೆಸರಿನಲ್ಲಿ ರಾಮ ಇದ್ದಾನೆ, ನನ್ನ ಹೆಸರಿನಲ್ಲಿ ಶಿವ, ಶಿವನ ಮಗ ಕುಮಾರ ಇಬ್ರು ಕೂಡ ಇದ್ದಾರೆ. ಬಿಜೆಪಿಯವರಿಗೆ ಹೊಟ್ಟೆ ಉರಿ ಅಂತ ಹೇಳಿ ಡಿಸಿಎಂ DK Shivakumar ಕಿಡಿಕಾರಿದ್ದಾರೆ. ನಮ್ಮನ್ನ ಯಾವಾಗ್ಲೂ ಕೂಡ ಹಿಂದೂ ವಿರೋಧಿಗಳು ಅಂತ ಹೇಳಿ ಬಿಂಬಿಸೋದಕ್ಕೆ ಬಿಜೆಪಿಯವರು ನೋಡ್ತಾ ಇದ್ದಾರೆ. ಏನಾದ್ರೂ ಮಾಡಿ ಹಿಂದೂ ವಿರೋಧಿ ಇವರು ಅನ್ನೋದನ್ನ ಮಾಡಿಸ್ಬೇಕು, ಅದನ್ನ ಅವರು ಟ್ರೈ ಮಾಡ್ತಾ ಇದ್ದಾರೆ. ದೇವಸ್ಥಾನಗಳಲ್ಲಿ ಪೂಜೆ ಮಾಡೋದಕ್ಕೆ ನಾವೇನು ಆದೇಶ ಮಾಡಿಲ್ವಾ? ಹಾಗಾದ್ರೆ ನಾವು ರಾಮನನ್ನ ಪೂಜಿಸ್ತೀವಿ, ಸೀತೆಯನ್ನು ಕೂಡ ಪೂಜಿಸ್ತೀವಿ ಅಂತ ಹೇಳಿ ಇವತ್ತು ಬಿಜೆಪಿ ನಾಯಕರ ವಿರುದ್ಧ ಡಿಸಿಎಂ ಡಿಕೆ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸರ್, ತಾವು ಮತ್ತೆ ಸಿಎಂ ಅವರು ಜೈ ಶ್ರೀರಾಮ್ ಅಂತ ಕೂಗೋದಕ್ಕೆ ಬಿಜೆಪಿ ಅವರು ಸಿಕ್ಕಾಪಟ್ಟೆ ಟೀಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಏನ್ ಅವ್ರ ಮನೆ ಆಸ್ತಿನ ಶ್ರೀರಾಮ? ಯಾರ ಮನೆ ಆಸ್ತಿ ಅಲ್ಲ ರೀ. ಗಾಂಧೀಜಿಯವ್ರು ಏನ್ ಹೇಳಿದ್ದಾರೆ? ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್. ರಾಮನೂ ಇದ್ದಾರೆ, ಸೀತನೂ ಇದ್ದಾರೆ. ನಾನು ಹೇಳಿದ್ನಲ್ಲ, ಸಿದ್ದರಾಮಯ್ಯನವರ ಹೆಸರಿನಲ್ಲಿ ರಾಮ ಇದ್ದಾನೆ, ಶಿವಕುಮಾರ್ ಹೆಸರಿನಲ್ಲಿ ಶಿವ ಇದ್ದಾನೆ, ಶಿವನ ಮಗನೂ ಇದ್ದಾನೆ ಕುಮಾರ. ಇನ್ನೇನ್ ಬೇಕು? ಇದು ನಮ್ಮ ಎಲ್ಲ ಧರ್ಮ. ಸೊ ಬಿಜೆಪಿಯವ್ರ ಪಾಪ ಅವ್ರಿಗೆ ಇನ್ನೇನಿಲ್ಲ. ಅವ್ರೇನಪ್ಪಾ ಅಂತಂದ್ರೆ ನಮ್ಮನ್ನೆಲ್ಲ ಒಂದೇನಾರು ಒಂದು ಪೋರ್ಟೋಲ್ ಮಾಡ್ಬಿಟ್ಟು ಇವರು ಹಿಂದೂ ವಿರೋಧಿಗಳು ರೀ. ಧಾರ್ಮಿಕ ದತ್ತಿ ಇಲಾಖೆನ ಮಾಡ್ಬಿಟ್ಟು ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲಾ ದೇವಸ್ಥಾನಗಳಿಗೂ ಪೂಜೆ ಮಾಡಿ ನಾವು ಇವತ್ತು ಗೌರವನ್ನ ಅನ್ನ ಅನ್ನ ಸಂಪರ್ಣೆ ಅನ್ನ ಸಂತರ್ಪಣೆಯನ್ನ ಮಾಡಿದ್ದೇವೆ. ಇದು ಅವ್ರ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಆ ಹೊಟ್ಟೆ ಉರಿ, ಏನಪ್ಪಾ ಕಾಂಗ್ರೆಸ್ ಅವರು ಈ ಕೆಲಸ ಮಾಡ್ತಾವ್ರಲ್ಲ ಅಂತ ಹೊಟ್ಟೆ ಉರಿ ಪಡ್ಕೊಂಡು ಕೈನ ಇಸಿಕೊಂಡು ಕೂತವ್ರೆ. ನಮ್.
ಸರ್, ತಾವು.
ಇನ್ನು ಕೈಯಲ್ಲಿ ಮಂತ್ರಾಕ್ಷತೆ ಹಾಗೆ ಕೈಯಲ್ಲಿ ದೊಣ್ಣೆ ಹಿಡ್ಕೊಂಡಿದ್ದಾರೆ. ಒಂದ್ ಕೈಯಲ್ಲಿ ಮಂತ್ರಾಕ್ಷತೆ ಹಿಡ್ಕೊಂಡು ಬಂದ್ರೆ ಇನ್ನೊಂದು ಬಗಲಲ್ಲಿ ದೊಣ್ಣೆ ಹಿಡ್ಕೊಂಡು ಬರ್ತಾರೆ ಈ ಬಿಜೆಪಿಯವರು ಅಂತನೂ ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಡಿಸಿಎಂ DK Shivakumar ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ಬಿಜೆಪಿಯವರು ಒಂದ್ ಕೈಯಲ್ಲಿ ಮಂತ್ರಾಕ್ಷತೆ ಹಿಡ್ಕೊಂಡು ಬರ್ತಾರೆ, ಆದ್ರೆ ಅವ್ರ ಬಗಲಲ್ಲಿ ದೊಣ್ಣೆ ಇರುತ್ತೆ. ಬಿಜೆಪಿಯವರು ದೊಣ್ಣೆ ಹಿಡಿದಿದ್ದಾರೆ, ಯಾಕ್ರಿ ಇವೆಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಕ್ಕಿಯನ್ನ ಮಂತ್ರಾಕ್ಷತೆಯಾಗಿ ಹಂಚಿಕೆ ಮಾಡಿದಿರಿ ನೀವು. ನಾ ರಾಜಕಾರಣಕ್ಕೆ ಧರ್ಮವನ್ನ ದುರುಪಯೋಗ ಮಾಡ್ತಾ ಇಲ್ಲ ನಾವು ಯಾವತ್ತೂ ಕೂಡ ಕಾಂಗ್ರೆಸ್ನವರು, ನಮ್ಮ ಹೆಸರಿನಲ್ಲಿ ದೇವರುಗಳ ಹೆಸರು ಇದೆ ಅಂತ ಹೇಳಿ ಮತ್ತೊಮ್ಮೆ DK Shivakumar ಮಾತಾಡಿದ್ದಾರೆ. DK Shivakumar ಯಾವುದೇ ಜಾತಿ ಧರ್ಮ ಇರಲಿ ಎಲ್ಲದರದ್ದೂ ಕೂಡ ಒಂದು ತತ್ವ ಒಂದೇ ಅನ್ನುವಂಥದ್ದನ್ನ ಕೂಡ ಇವತ್ತು ಹೇಳಿದ್ದಾರೆ. ದೇವನೊಬ್ಬ ನಾಮ ಹಲವು, ಎಲ್ಲದರಲ್ಲೂ ಕೂಡ ದೇವರನ್ನ ನಾವು ನೋಡ್ತೀವಿ ಅಂತೇಳಿ ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಮಾತನಾಡಿದ್ದಾರೆ.
ಕೈಯಲ್ಲಿ ಮಂತ್ರಾಕ್ಷತೆ, ಮಗಲ್ನಲ್ಲಿ ದೊಣ್ಣೆ, ಮಗಲ್ನಲ್ಲಿ ದೊಣ್ಣೆ. ಕೈಯಲ್ಲಿ ಮಂತ್ರಾಕ್ಷತೆ, ಇಲ್ಲಿ ದೊಣ್ಣೆ ಮಡಿಕೊಂಡವ್ರೆ ಬಿಜೆಪಿಯವರು. ಯಾಕ್ರಿ ಇವೆಲ್ಲ? ಕೈಯಲ್ಲಿ ಮಂತ್ರಾಕ್ಷತೆ, ಮಗಲ್ನಲ್ಲಿ ದೊಣ್ಣೆ, ಮಗಲ್ನಲ್ಲಿ ದೊಣ್ಣೆ. ಕೈಯಲ್ಲಿ ಮಂತ್ರಾಕ್ಷತೆ, ಇಲ್ಲಿ ದೊಣ್ಣೆ ಮಡಿಕೊಂಡವ್ರೆ ಬಿಜೆಪಿಯವರು. ಯಾಕ್ರಿ ಇವೆಲ್ಲ? ಕೈಯಲ್ಲಿ ಮಂತ್ರಾಕ್ಷತೆ, ಮಗಲ್ನಲ್ಲಿ ದೊಣ್ಣೆ, ಮಗಲ್ನಲ್ಲಿ ದೊಣ್ಣೆ. ಕೈಯಲ್ಲಿ ಮಂತ್ರಾಕ್ಷತೆ, ಇಲ್ಲಿ ದೊಣ್ಣೆ ಮಡಿಕೊಂಡವ್ರೆ ಬಿಜೆಪಿಯವರು. ಯಾಕ್ರಿ ಇವೆಲ್ಲ? ಕೈಯಲ್ಲಿ ಮಂತ್ರಾಕ್ಷ.